ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಾನು ನಿನ್ನೆ ಪಾರ್ಟ್ ಒನ್ ಅಪ್ಲೋಡ್ ಮಾಡಿದ್ದೆ. ಇವತ್ತು ಪಾರ್ಟ್ ಟು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಪಾರ್ಟ್ ಟು ಅಲ್ಲಿ ಮೊದಲು ಶಿಖರದ ಹೆಸರನ್ನು ನೋಡ್ತಾ ಹೋಗೋಣ. ಬೆಟ್ಲಿಂಗಿಚ್, ಇದರ ಎತ್ತರ ಒಂಬೈನೂರ ಮೂವತ್ತು ಮೀಟರ್. ಯಾವ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದಂದರೆ ತ್ರಿಪುರ. ಈ ಒಂದು ತ್ರಿಪುರದ ರಾಜಧಾನಿ ಅಗರ್ತಲಾ. ಮುಂದಿನ ಶಿಖರವನ್ನು ನೋಡ್ತಾ ಹೋಗೋಣ. ಫಾಂಗ್ಪುಯಿ, ಇದರ ಎತ್ತರ ಎರಡು ಸಾವಿರದ ಆರುನೂರ ಹದಿನೈದು ಮೀಟರ್. ಯಾವ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದಂದರೆ ಮಿಜೋರಾಂ. ಮಿಜೋರಾಂನ ರಾಜಧಾನಿ ಐಜ್ವಾಲ್. ಮುಂದಿನ ಶಿಖರ ಪರಸ್ನಾಥ್, ಇದರ ಎತ್ತರ ಸಾವಿರದ ಮುನ್ನೂರ ಎಂಬತ್ತ ಎರಡು ಮೀಟರ್. ಯಾವ ರಾಜ್ಯಕ್ಕೆ ಸೇರಿದ್ದಂದರೆ ಜಾರ್ಖಂಡ್ ರಾಜ್ಯ. ಜಾರ್ಖಂಡ್ನ ರಾಜಧಾನಿ ರಾಂಚಿ. ಮುಂದಿನ ಒಂದು ಶಿಖರ ಧೂಪಗಡ. ಈ ಒಂದು ಧೂಪಗಡದ ಎತ್ತರ ಸಾವಿರದ ಮುನ್ನೂರ ಐವತ್ತ ಎರಡು ಮೀಟರ್. ಇದು ಮಧ್ಯಪ್ರದೇಶ ರಾಜ್ಯಕ್ಕೆ ಸೇರಿದ್ದು. ಮಧ್ಯಪ್ರದೇಶದ ರಾಜಧಾನಿ ಭೂಪಾಲ್. ಶಿಖರದ ಹೆಸರು ಗಿರ್ನಾರ್. ಈ ಒಂದು ಶಿಖರದ ಎತ್ತರ ಸಾವಿರದ ನೂರ ನಲವತ್ತೈದು ಮೀಟರ್. ಯಾವ ರಾಜ್ಯಕ್ಕೆ ಸೇರಿದ್ದಂದರೆ ಗುಜರಾತ್. ಗುಜರಾತ್ನ ರಾಜಧಾನಿ ಗಾಂಧಿನಗರ್. ಮುಂದಿನ ಶಿಖರ ಸಾರಾಮತಿ ಪರ್ವತ. ಇದರ ಎತ್ತರ ಮೂರು ಸಾವಿರದ ಎಂಟುನೂರ ನಲವತ್ತ ಒಂದು ಮೀಟರ್. ಯಾವ ರಾಜ್ಯಕ್ಕೆ ಸೇರಿದ್ದಂದರೆ ನಾಗಾಲ್ಯಾಂಡ್. ನಾಗಾಲ್ಯಾಂಡ್ನ ರಾಜಧಾನಿ ಕೋಹಿಮಾ. ಸೋಮೇಶ್ವರ ಕೋಟೆ ಎತ್ತರ ಎಂಟುನೂರ ಎಂಬತ್ತು ಮೀಟರ್. ರಾಜ್ಯ ಬಿಹಾರ. ರಾಜಧಾನಿ ಪಾಟ್ನಾ. ಮುಂದಿನ ಶಿಖರ ಶಿಲ್ಲಾಂಗ್ ಶಿಖರ. ಎತ್ತರ ಸಾವಿರದ ಒಂಬೈನೂರ ಅರವತ್ತೈದು ಮೀಟರ್. ಯಾವ ರಾಜ್ಯಕ್ಕೆ ಸೇರಿದ್ದಂದರೆ ಮೇಘಾಲಯ. ಮೇಘಾಲಯದ ರಾಜಧಾನಿ ಶಿಲ್ಲಾಂಗ್. ಮುಂದಿನ ಶಿಖರ ಮೌಂಟ್ ಟೆಂಪೋ. ಈ ಒಂದು ಶಿಖರದ ಎತ್ತರ ಎರಡು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ಮೀಟರ್. ರಾಜ್ಯ ಮಣಿಪುರ. ರಾಜಧಾನಿ ಇಂಫಾಲ್. ನಾವು ನೋಡಿರ್ತಕ್ಕಂತಹ ಇಷ್ಟು ಶಿಖರಗಳಲ್ಲಿ ಭಾರತದ ಎತ್ತರವಾದ ಶಿಖರ ಯಾವುದು ಅಂದರೆ ಕಾಂಚನಜುಂಗ. ಎಕ್ಸಾಮ್ಸ್ಗಳಲ್ಲಿ ಕೇಳ್ತಾರೆ, ನೀವು ನೆನ್ಪಿಟ್ಕೋಬೇಕಾಗತ್ತೆ. ಪ್ರಪಂಚದ ಮೂರನೇ ಎತ್ತರ ಶಿಖರ ಯಾವುದಂತ ಕೇಳಿದ್ರೂ ಕಾಂಚನಜುಂಗನೇ ಆಗಿರ್ತಕ್ಕಂಥದ್ದೇ. ಇದು ಸಿಕ್ಕಿಂ ರಾಜ್ಯದಲ್ಲಿರ್ತಕ್ಕಂಥದ್ದು. ಮುಂದಿನ ಶಿಖರವನ್ನು ನೋಡ್ತಾ ಹೋಗೋಣ. ಗೌಟ್ ನೋವು, ಇದು ಒಂಬೈನೂರ ಅರವತ್ತೈದು ಮೀಟರ್ ಎತ್ತರವಿದೆ. ಯಾವ ರಾಜ್ಯ ಅಂದರೆ ತೆಲಂಗಾಣ ರಾಜ್ಯಕ್ಕೆ ಸೇರಿದ್ದು. ರಾಜಧಾನಿ ಹೈದರಾಬಾದ್. ಮುಂದಿನ ಶಿಖರ ಸೋನ್ಸೋಗಾರ್ ಶಿಖರ.
ಎತ್ತರ ಸಾವಿರದ ಇಪ್ಪತ್ತ ಎರಡು ಮೀಟರ್. ಯಾವ ರಾಜ್ಯಕ್ಕೆ ಸೇರಿದ್ದಂದರೆ ಗೋವಾ ರಾಜ್ಯಕ್ಕೆ. ಈ ರಾಜ್ಯದ ರಾಜಧಾನಿ ಪಣಜಿ. ದೊಡ್ಡ ಬೆಟ್ಟ ಶಿಖರ ಎರಡು ಸಾವಿರದ ಆರುನೂರ ಮೂವತ್ತಾರು ಮೀಟರ್ ಎತ್ತರ ಐತೆ. ಯಾವ ರಾಜ್ಯಕ್ಕೆ ಸೇರಿದ್ದಂದರೆ ತಮಿಳುನಾಡು. ತಮಿಳುನಾಡಿನ ರಾಜಧಾನಿ ಚೆನ್ನೈ. ಮುಂದಿನ ಶಿಖರ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂತಹ ಮುಳ್ಳಯ್ಯನಗಿರಿ ಶಿಖರ. ಎತ್ತರ ಸಾವಿರದ ಒಂಬೈನೂರ ಇಪ್ಪತ್ತೈದು ಮೀಟರ್. ರಾಜ್ಯ ನಮ್ಮ ಕರ್ನಾಟಕ. ರಾಜಧಾನಿ ಬೆಂಗಳೂರು. ಶಿಖರದ ಹೆಸರು ಆನೈಮುಡಿ. ಎತ್ತರ ಎರಡು ಸಾವಿರದ ಆರುನೂರ ತೊಂಬತ್ತೈದು ಮೀಟರ್. ಯಾವ ರಾಜ್ಯ ಅಂದರೆ ಕೇರಳ ರಾಜ್ಯಕ್ಕೆ ಸೇರಿದ್ದು. ಕೇರಳದ ರಾಜಧಾನಿ ತಿರುವನಂತಪುರ. ಇದಿಷ್ಟು ನಮ್ಮ ಭಾರತದಲ್ಲಿರ್ತಕ್ಕಂಥ ಅತ್ಯುನ್ನತ ಶಿಖರಗಳ ಪಟ್ಟಿಯಾಗಿರುತ್ತೆ.
ಹಾಗೆ ಉಪಯುಕ್ತ ವಿಷಯಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.